ಕಾರಣೆಯ ಕುಂಕುಮದ ಸಾತಿನ ಸಾರಣೆಯ ನೆಲಗಟ್ಟುಗಳ ಕರ್ಪೂರ ಧೂಳಿಯ ಹೊಳಹುಗಳ ಪನ್ನೀರ ಪಕ್ಕಲೆಯ ಚಾರು ಚಳೆಯದ ಕೆಸರಿಡುವ ಕಸ್ತೂರಿಗಳ ಪೂರಾಯ ಪರಿಮಳ ಭಾರದಲ್ಲಿ ಬಿರುಗಾಳಿ ಕುಸಿದುದು ಹೇಳಲೇನೆಂದ. ಆ ಮೇಲುಗಟ್ಟಿನ ದಿವ್ಯ ಚಿತ್ರದುಕೂಲ ನಿಚಯದ ಲಾಮಚದ ಬಲ್ಲಾಳ ದಡ್ಡಿಗಳೆಡೆಗೆಡೆಗೆ ರಂಜಿಸುವ ಪಟ್ಟೆಗಳ ಮೇಲುವದಕೆಯ ಕರ್ಪುರದ ಹೊಂಬಾಳೆಗಳ ಮಲಯಜದ ಕಂಬದ ಸಾಲುಗಳಲೊಪ್ಪಿದುದು ಚಪ್ಪರವೆರಡು ಯೋಜನದ. ಆ ಬಿಗಿದ ವೆಡೆ ಮಂಟಪದ ಬಿಂಗಾರಿಗಳ ಬಿಡಯದ ಚಮರ ಹೊಂಗೆಜ್ಜೆಗಳ ಮುಕುರದ ಘಂಟೆಗಳ ಬಂಧುರದ ಬಾಸಿಗದ ಸುಗಮ ಬಂಧದ ಬಣ್ಣ ಸರದೋಳಿಗಳ ಕಂಬದ ವಜ್ರ ಮದ ವಜ್ರಮಯ ಧಾರೆಗಳಲೆಸೆದುದು ಭದ್ರ ಮಂಟಪವಮಲ ಮಣಿಮಯದ. ಆ ಕೀಲಿಸಿದ ಪಟ್ಟೆಗಳ ದಿವ್ಯದುಕೂಲದಲ್ಲಿ ಹೊರಬರಹದೆಲೆಗಳ ಚೂಳಿಕೆಯ ಕನ್ನಡಿಯ ತೋರಣವೆರಡೂ ಪಕ್ಕದಲ್ಲಿ ಮೇಲು ಮುತ್ತಿನ ಸೂಸಕದ ನೇಪಾಳಿ ಚಮರಿಯ ದಾಳಿಗಳ ಸಮ್ಮೇಳದಲ್ಲಿ ಸಮತಳಿಸಿದರು ವೈವಾಹ ಮಂಟಪವಾ. ಹೊಳೆವ ಭಿತ್ತಿಯ ಸಾಲ ಭಂಜಿಕೆಗಳಲ್ಲಿ ಮೌತಿಕ ಮಜ್ರ ಮಣಿಮಂಗಳ ಮಹಾರಶ್ಮಿಯಲ್ಲಿ ರಚನೆಯ ಚಿತ್ರಪತ್ರದಲ್ಲಿ ಇಳೆಗಳಿದ ಪುಷ್ಪಕವೋ ನೂತನ ನಳಿನ ಮಿತ್ರನ ರಥವೋ ಮೇಣಿದು ಜಲಧಿಶಯನನ ಸೆಜ್ಜೆಯೋ ನಾವರಿಯವಿದೆ ನಂದ.
ಸಾದಿನಿಂದ ಸಾರಿಸಿ ಕುಂಕುಮದ ಕಾರಣೆಯನ್ನಿಟ್ಟು ಸಮ ಮಾಡಿದ ನೆಲಕ್ಕೆ ಕರ್ಪೂರದ ಧೂಳಿಯನ್ನು ಹರಡಿ ದೊಡ್ಡ ಪಾತ್ರೆಗಳಲ್ಲಿ ಪನ್ನೀರು ಕಸ್ತೂರಿಗಳ ನೀರನ್ನಿಟ್ಟು ನೆಲ ನೆನೆಯುವಂತೆ ಚಿಮುಕಿಸಿದರು. ಇವುಗಳ ಸುಗಂಧದ ಭಾರಕ್ಕೆ ಬಿರುಗಾಳಿ ಕುಸಿದು ಮಂದಾನಿಲವು ಹರಡಿತು. ಮೇಲುಗಟ್ಟಿನ ದಿವ್ಯ ಚಿತ್ರ ಜೊತೆಯಲ್ಲಿ ಸ್ವಯಂವರಕ್ಕಾಗಿ ಎರಡು ಯೋಜನ ವಿಸ್ತೀರ್ಣದ ಚಪ್ಪರವನ್ನು ಹಾಕಿದರು. ಚಪ್ಪರದ ಮೇಲ್ಭಾಗದಲ್ಲಿ ದಿವ್ಯವಾದ ಚಿತ್ರಗಳನ್ನು ಬರೆದ ಬಟ್ಟೆಗಳನ್ನೂ ಹೊದಿಸಿದ್ದರು. ಚಪ್ಪರದ ಪಕ್ಕದಲ್ಲಿ ಲಾಮಂಚದ ಬಾಗಿಲುಗಳನ್ನು ರಚಿಸಿದ್ದರು. ಹೊಂಬಾಳೆಗಳಿಂದ ಚಪ್ಪರವನ್ನು ಅಲಂಕರಿಸಿದ್ದರು. ಹೊಂಬಾಳೆಗಳಿಗೆ ಪಚ್ಚ ಕರ್ಪೂರವನ್ನು ಸಿಂಪಡಿಸಿದ್ದರು. ಶ್ರೀಗಂಧ ಮರದ ಸಾಲಾದ ಚಪ್ಪರದ ಕಂಬಗಳು ಶೋಭಿಸುತ್ತಿದ್ದವು. ರಸಗುಂಡುಗಳ ಹಾರಗಳು, ಚಾಮರಗಳು, ಬಂಗಾರದ ಗೆಜ್ಜೆಗಳು, ಗಂಟೆಗಳು, ಭದ್ರವಾದ ಬಾಸಿಂಗಗಳ ಕಟ್ಟುಗಳು, ಬಣ್ಣ ಬಣ್ಣಗಳ ಸರಳ ಸರಗಳಿಂದ ಭದ್ರ ಮಂಟಪವನ್ನು ಸಿಂಗರಿಸಿದ್ದರು. ಕಂಬಗಳಿಗೆ ವಜ್ರಗಳನ್ನು ಕಟ್ಟಿದ್ದರು. ಇವುಗಳಿಂದ ಭದ್ರ ಮಂಟಪವು ಶೋಭಾಯಮಾನವಾಗಿತ್ತು. ಉತ್ತಮ ವಸ್ತ್ರಗಳ ಪತ್ರಗಳಲ್ಲಿ ಬಂಗಾರ ಲೇಪ ಮಾಡಿದ ತುರಾಯಿಗಳನ್ನು ಜೋಡಿಸಿ ಕಟ್ಟಿ ಎರಡು ಮಗ್ಗುಲಲ್ಲೂ ತೋರಣವನ್ನು ಕನ್ನಡಿಯನ್ನು ಇಟ್ಟು ಮೇಲೆ ಮುತ್ತಿನ ಕುಚ್ಚುಗಳನ್ನು ಕಟ್ಟಿ ನೇಪಾಳದ ಚಮರೀಮೃಗಗಳ ಚಾಮರಗಳು ಆಡುವಂತೆ ವಿವಾಹದ ಭದ್ರ ಮಂಟಪವನ್ನು ಅಂದಗೊಳಿಸಿದರು.